ಇವಾಗ ಆ, ಒಂದಷ್ಟು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಾಜ್ಯಗಳು ಉದ್ಭವ ಆಗುತ್ತೆ. ಬಟ್ ಯಾವ್ಯಾವ ಸಂದರ್ಭಗಳಲ್ಲಿ ಯಾವ್ಯಾವ ಕಾರಣಗಳಿಗೆ ಲೀಗಲ್ ಇಶ್ಯೂಸ್ ಬರುತ್ತೆ ಎನ್ನುವಂಥ ಅರಿವು ಭಾಳಷ್ಟು ಜನರಿಗೆ ಇರಲಿಕ್ಕಿಲ್ಲ. ಇವಾಗ ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟಿನಲ್ಲಿ ಯಾವ್ಯಾವ ರೀಸನ್ಗಳಿಗೋಸ್ಕರ ಲೀಗಲ್ ಇಶ್ಯೂಸ್ ಬರುತ್ತೆ ಸರ್?
ಲೀಗಲ್ ಇಶ್ಯೂಸ್ ಅಂತ ನಾವು ಬಂದಾಗ ಇಲ್ಲಿ ಏನು ಅಂತಂದರೆ ಕೋಪರ್ಸನರಿ ರೈಟ್ಸ್ ಅಂತ ನಾನು ನಿಮ್ಗೆ ಹೇಳಿದ್ದೆ. ಈ ಕೋಪರ್ಸನರಿ ರೈಟ್ಸ್ ಅಂದರೆ ಏನು? ಹುಟ್ಟಿದ ತಕ್ಷಣವೇ ಒಬ್ಬ ಮಗುವಿಗೆ ಅವರ ತಾತನ ಆಸ್ತಿ ಮೇಲೆ ರೈಟ್ ಇರುತ್ತೆ. ಸಪೋಸ್ ನನ್ನ ತಾತನ ಆಸ್ತಿನ ನನ್ನ ತಂದೆ ಮಾರ್ಬಿಟ್ಟಿದ್ದಾರೆ, ಸೊ ನನ್ನ ಪರ್ಮಿಷನ್ ಇಲ್ಲ ಅಂತ ಹೇಳಿ ಮಾರಿದರೆ ನನಗೆ ಕೇಸ್ ಹಾಕ್ಕೊಳ್ಳುವಂತಹ ರೈಟ್ ಇದೆ. ಅದೇ ಥರನೇ ಇವಾಗ ನಂದು ತಂದೆ ಆಸ್ತಿ ಇರಬಹುದು, ನನ್ನ ತಂಗಿ ಇದ್ದಾಳೆ, ನನ್ನ ಅಕ್ಕ ಇದ್ದಾಳೆ, ಅವರಿಬ್ಬರಿಗೂ ಈಕ್ವಲ್ ವೆಯ್ಟ್ ಇದೆ, ಅವರಿಬ್ಬರಿಗೂ ಈಕ್ವಲ್ ಶೇರ್ ಹೋಗಲೇಬೇಕಾಗುತ್ತೆ. ನನ್ನ ತಂದೆಯ ಆಸ್ತಿನ ನಾನು ನನ್ನ ತಂಗಿ ಅಥವಾ ನನ್ನ ಅಕ್ಕನಿಗೆ ಕೊಡದೆ ನಾನೊಂದು ಪ್ರಾಪರ್ಟಿನ ಮಾರ್ಬಿಟ್ಟಿದ್ದೀನಿ ಅಂತಂದರೆ ನನ್ನ ತಂಗಿ ಮತ್ತು ನನ್ನ ಅಕ್ಕ ಆ ಒಂದು ಪ್ರಾಪರ್ಟಿ ಮೇಲೆ ಕೇಸ್ ಹಾಕಬಹುದು. ಸೊ ಯಾರಿಗೆ ರೈಟ್ಫುಲ್ ಶೇರ್ ಇದೆ, ಆ ರೈಟ್ಫುಲ್ ಶೇರ್ ಕೊಡ್ದಿರಾ ಏನಾದರೂ ಮಾರಿದ್ದಲ್ಲಿ that will give rise to a case. ಮತ್ತು ಈ ಗ್ರ್ಯಾಂಟೆಡ್ ಪ್ರಾಪರ್ಟಿ ಅಂತ ಹೇಳಿದೆ ನಾನು. ಈ ಗ್ರ್ಯಾಂಟೆಡ್ ಪ್ರಾಪರ್ಟಿಯಲ್ಲಿ ಸ್ಟೇಟ್ ಪರ್ಮಿಷನ್ ಇಲ್ಲದೆ ಮಾರುವ ಹಾಗಿಲ್ಲ. ಸೊ ಒಂದು ವೇಳೆ ಇವ್ರು ಮಾರಿದ್ದಾರೆ ಅಂತ ಅಂದಲ್ಲಿ ಆವಾಗನೂ ನಾನು ರಿವೋಕೇಶನ್ ಮತ್ತು ಕ್ಯಾನ್ಸಲೇಷನ್ ಮಾಡಿಸ್ಕೊಳ್ಳುವಂತಹ right legal heirs of the ಗ್ರ್ಯಾಂಟಿಗಿದೆ. So ಯಾರಿಗೆ ರೈಟ್ಫುಲ್ ಎಂಟೈಟಲ್ಮೆಂಟ್ ಇದ್ದು ಅವ್ರ ಭಾಗ ಕೊಟ್ಟಿಲ್ಲ ಅಂದಲ್ಲಿ ಅವರು ಕೇಸ್ನ ಫೈಲ್ ಮಾಡ್ಬೋದು.
ಓಕೆ. ಆಮೇಲೆ ಕೆಲವೊಮ್ಮೆ ಗೊತ್ತಿಲ್ಲದೆ ಸಿಗ್ನೇಚರ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಥವಾ ಮೋಸ ಮಾಡಿ ಬೇರೆ ಇನ್ನೇನೋ ಹೇಳಿ ಸಿಗ್ನೇಚರ್ ಮಾಡಿಸ್ಕೊಂಡ್ರು, ಆಮೇಲೆ ನಮಗೆ ಆಸ್ತಿ ಬರಲಿಲ್ಲ ಅನ್ನುವಂಥದ್ದು ಇಶ್ಯೂಸ್ ಇರುತ್ತೆ. ಈ ಥರ ಇಶ್ಯೂಸ್ ಬಂದಾಗ ಏನು ಮಾಡಬೇಕು ಸರ್?
ಜನರಲಾಗಿ ಏನಾಗುತ್ತೆ ಅಂತಂದರೆ ಇದನ್ನು ಫ್ರಾಡ್ ಆ್ಯಂಡ್ ಕೊಯರ್ಷನ್ ಅಂತ ಕರಿತೀವಿ. ಸಪೋಸು ಇವಾಗ ಸುಮಾರು ಕಡೆ ಅಕ್ಕ ತಂಗಿದಿರು ಏನು ಮಾಡ್ತಾರೆ, ರಿಲೀಸ್ ಡೀಡ್ ಕೂಡ ಮಾರಿತಾರೆ, ಮತ್ತು ಓರಲ್ ಪಾರ್ಟಿಷನ್ ಅಂತಲೂ ಆಗೋಗುತ್ತೆ, ಪಂಚಾಯತ್ ಪಾರಿಕತ್ ಅಂತಲೂ ನಡೆಯುತ್ತೆ. ಸೊ ಎಲ್ಲೆಲ್ಲಿ ನಾವು ಫೋರ್ಸ್ ಆ್ಯಂಡ್ ಕೊಯರ್ಷನ್ ಅಂತ ಹೇಳ್ತೀವಿ ಅಲ್ಲೆಲ್ಲ ನಾನು ಒಂದು ಒರಿಜಿನಲ್ ಸೂಟ್ ಹಾಕ್ಕೊಂಡು ಕೇಸ್ನ ಮಾಡಬಹುದು. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಇವ್ರು ದುಡ್ಡು ಈಸ್ಕೊಂಡಿರ್ತಾರೆ, ಬಟ್ ಕೆಲವೊಮ್ಮೆ ಅದು ರಿಲೀಸ್ ಡೀಡು ಮಾಡ್ಕೊಟ್ಬಿಟ್ಟಿರ್ತಾರೆ. ಸೊ ರಿಲೀಸ್ ಡೀಡ್ ಆಗಿ ಹತ್ತಾರು ವರ್ಷಗಳಾಗ್ಬಿಡುತ್ತೆ, ಆಗ ಬಂದು ನಾನು ಕೇಸ್ ಹಾಕ್ಬೋದಾ? ಇಲ್ಲ. ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಪೀರಿಯಡ್ ಅಂತ ಇರುತ್ತೆ. ಸೊ ರಿಲೀಸ್ ಡೀಡ್ ಯಾವಾಗ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ನನ್ನ ಕಾನ್ಷಿಯಸ್ ಸ್ಟೇಟಲ್ಲಿ ಇದನ್ನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ರಿಜಿಸ್ಟರ್ಡಾ ಅನ್ರಿಜಿಸ್ಟರ್ಡಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ವೇಳೆ ರಿಜಿಸ್ಟರ್ಡ್ ಆಗಿದ್ದು ಅದರಲ್ಲಿ ನಾನು ರಿಲೀಸ್ ಮಾಡ್ಕೊಂಡಿದ್ರೆ ದುಡ್ಡು ತೊಗೊಂಡು ಅಂಥ case will not stand the test of law. But ಇಲ್ಲ, ನನ್ನ ಫೋರ್ಸ್ಫುಲ್ಲಾಗಿ ಮಾಡಿಸೋದು, ದುಡ್ಡು ಕೊಟ್ಟಿಲ್ಲ ಏನು ಅಂತ ನಾನು ಕೋರ್ಟ್ ಮುಂದೆ ಪ್ರೂವ್ ಮಾಡೋಕ್ಕಾಯ್ತು ಅಂತಂದರೆ ಅಲ್ಲಿ ನನಗೆ ಲೀಗಲ್ ಸ್ಯಾಂಕ್ಟಿಟಿ ಹೋಲ್ಡ್ ಆಗಲ್ಲ. So I would be able to file a case.
ಸರ್, ಇವಾಗ ಅ- ಅಪ್ಪ ಅಮ್ಮನ ಆಸ್ತಿಯನ್ನು ನಾವು ಇನ್ನೊಬ್ಬರಿಗೆ ಟ್ರಾನ್ಸ್ಫರ್ ಮಾಡ್ಬೋದು ನಮ್ಮ ಹೆಸರಲ್ಲಿದ್ದರೆ ಅಂತ ಹೇಳಿದ್ರಿ. ಇವಾಗ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟ್ ಅಂತ ಬಂದಾಗ ಅಪ್ಪ ಅಮ್ಮ ಮಾತ್ರ ಬರ್ತಾರಾ ಅಥವಾ ಈ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಕೂಡ ನಮ್ಮ ಹೆಸರಿಗೆ ಆಸ್ತಿ ಬರೆದಿರ್ಬೋದು, ಅದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಬೋದಾ?
ಇಲ್ಲಿ ಸೀನಿಯರ್ ಸಿಟಿಸನ್ ಪ್ಲಸ್ ಅಪ್ಪ ಅಮ್ಮ ಅಂತ ಇರೋದು, ಆರ್ ಪೇರೆಂಟ್ ಅಂತ. So it is not necessary ಅಪ್ಪ ಅಮ್ಮನೇ ಟ್ರಾನ್ಸ್ಫರ್ ಮಾಡಿರ್ಬೇಕು. ಈಗ ನನ್ನ ಚಿಕ್ಕಪ್ಪನಿಗೆ ಮಕ್ಕಳಿಲ್ಲ, ನನ್ನ ಚಿಕ್ಕಪ್ಪ ಏನು ಮಾಡ್ತಾರೆ, ನಾನೇ ಅವ್ರು ನೋಡ್ಕೊಳ್ತೀನಿ ಮುಂದಕ್ಕೆ ಅಂತ ಹೇಳಿ ಅವ್ರು ಬಂದಿರುವಂತಹ ಭಾಗನೆಲ್ಲ ನನಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಅಂಥ ಸಿಚುಯೇಷನಲ್ಲಿ ನಾನೇನು ಮಾಡಬಹುದು ಅಂತಂದರೆ ನನ್ನ ಚಿಕ್ಕಪ್ಪನೂ ಕನ್ಸಿಡರ್ ಆಗ್ತಾರೆ. So it is not just limited to parents, ಪೇರೆಂಟ್ಸಿಗೆ ಮಾತ್ರನೇ ಅಲ್ಲ. ಇವಾಗ ನನ್ನ ಚಿಕ್ಕಪ್ಪನಿಗೆ ನನ್ನ ತಂಗಿಗೆ ಗಿಫ್ಟ್ ಡೀಡ್ ಮಾಡ್ತಾರೆ, ನನ್ನ ಅಕ್ಕನಿಗೆ ಗಿಫ್ಟ್ ಡೀಡ್ ಮಾಡ್ತಾರೆ. ಸೊ ಯಾರಿಗೆ ಅವ್ರ ಆಸ್ತಿ ಹೋಗುತ್ತೆ ಅಂದರೆ ಇವಾಗ ಅವ್ರ ಆಸ್ತಿ ಯಾರೋ ಒಬ್ರಿಗೆ ಹೋಗುತ್ತಲ್ಲ, ಕ್ಲಾಸ್ ಟು ಹೇರ್ಸ್ ಅಂತ ಕರಿತೀವಿ ನಾವು ಅವ್ರನ್ನ. ಕ್ಲಾಸ್ ಒನ್ ಹೇರ್ಸ್ ಅಂತ ಸಪ್ರೇಟ್ ಆಗಿರ್ತಾರೆ, ಕ್ಲಾಸ್ ಟು ಹೇರ್ಸ್ ಅಂತ ಇರ್ತಾರೆ. ಸೊ ಯಾರಿಗೆ ಅವರ ಸತ್ತ ನಂತರ ಅವರ ಪ್ರಾಪರ್ಟಿ ಹೋಗುತ್ತೆ, ಅವ್ರು ಎಲ್ಲಾರನ್ನೂ ಪಾರ್ಟಿ ಮಾಡಿಕೊಂಡು ನಾನು ಮೇಂಟೆನೆನ್ಸ್ನನ್ನು ಕೇಳಬಹುದು. ಸೊ ಪೇರೆಂಟ್ಸ್ ಮಾತ್ರನೇ ಅಲ್ಲ, ಈಗ ಕ್ಲಾಸ್ ಟು ನನ್ನ ಚಿಕ್ಕಪ್ಪ, ನನ್ನ ದೊಡ್ಡಮ್ಮ, ನನ್ನ ಮಾಮ ಯಾರು ಬೇಕಾದ್ರೂ ಇರ್ಬೋದು, ಅವ್ರ ಆಸ್ತಿ ನನಗೆ ಬರುತ್ತೆ ಅಥವಾ ನನ್ನ ತಂಗಿಗೆ ಬರುತ್ತೆ, ನನ್ನ ಅಕ್ಕನಿಗೆ ಬರುತ್ತೆ, ನನ್ನ ಅಣ್ಣನಿಗೆ ಬರುತ್ತೆ ಅಂದರೆ ಇಷ್ಟೂ ಜನನೂ ಪಾರ್ಟಿ ಮಾಡಿ ಅವರು ಕೇಸ್ನ ನಡೆಸಬಹುದು. ಯಾಕೆಂದರೆ ಅವ್ರನ್ನ ಬೇಸಿಕ್ ಕಮ್ಯುನಿಟೀಸ್ನ ಪೂರೈಸಬೇಕು ಅಂತಂದರೆ ಅವರು ಈ ಆಸ್ತಿ ಕೊಟ್ಟಿದ್ದಾರೆ, ಈ ಒಂದು ಪ್ರಾಪರ್ಟಿ ನನಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರು ನೋಡ್ಕೊಳ್ಳುವಂತಹ ಜವಾಬ್ದಾರಿ ನಂದು ಮತ್ತು ನನ್ನ ಸಿಬ್ಲಿಂಗ್ಸ್ದಾಗಿರುತ್ತೆ.
ಓಕೆ. ಇನ್ನು ಕೆಲವೊಂದು ಸಿಚುವೇಶನ್ಗಳಲ್ಲಿ ಇವಾಗ ಅಣ್ಣ ತಮ್ಮನ ಇಬ್ಬರು ಹೆಸರಿಗೂ ತಂದೆ ಆಸ್ತಿ ಮಾಡಿಬಿಟ್ಟಿರ್ತಾರೆ. ಸಮ್ಟೈಮ್ಸ್ ಏನಾಗುತ್ತೆ ಅಂತಂದರೆ ತಮ್ಮನ ಆಸ್ತಿ ಮೇಲೂ ಕೂಡ ಅಣ್ಣ ಕಣ್ಣು ಹಾಕಿರ್ತಾರೆ, ಗೊತ್ತಿಲ್ಲದ ಹಾಗೆ ಇನ್ನೊಬ್ಬರು ಪ್ರಾಪರ್ಟಿಯನ್ನು ಸೇಲ್ ಮಾಡಿಬಿಟ್ಟಿರ್ತಾರೆ. ಅದು ಎಷ್ಟೋ ವರ್ಷಗಳಾದಮೇಲೆ ಗೊತ್ತಾಗತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಆ ಒಂದು ಕೇಸನ್ನು ಫೈಟ್ ಮಾಡೋದು ಹೇಗೆ?
ಸಪೋಸ್ ನಾ ಪಾರ್ಟಿಷನ್ ಆಗಿದೆಯಾ ಅಂತ ಫಸ್ಟು ನೋಡಬೇಕಾಗತ್ತೆ. ಒಂದು ವೇಳೆ ಇಂಟರ್ನಲ್ ಪಾರ್ಟಿಷನ್ ಆಗಿದ್ದಲ್ಲಿ ಐಟಮ್ ನಂಬರ್ಸ್ ನಮ್ಮ ಅಣ್ಣದ್ದೇನಿದೆ ನಮ್ಮ ಅಣ್ಣ ತೊಗೊಂಡು ನನ್ನ ಪ್ರಾಪರ್ಟಿ ಮೇಲೆ ನನ್ನ ಅಣ್ಣ ಮಾರಿದಾನೆ ಅಂತ ಗೊತ್ತಾಗಿದ್ದಲ್ಲಿ ನಾನೊಂದು ಕೇಸ್ನ ಹಾಕ್ಕೊಳ್ಬಹುದು. ಹೇಗೆ ಅಂತಂದರೆ ಪಾರ್ಟಿಷನ್ ಡೀಡಲ್ಲಿ ಒಂದು ಐಟಮ್ ನಂಬರ್ಸ್ ಅಂತ ಡಿಫೈನ್ ಆಗಿರುತ್ತೆ. ಈ ಒಂದು ಐಟಮ್ ನನ್ನ ಅಣ್ಣನಿಗೆ ಹೋಗಿಲ್ಲ, ಈ ಐಟಮ್ ನಮ್ಮಪ್ಪ ನನಗೆ ಕೊಟ್ಟಿರುವಂಥದ್ದು ಅಂತ ಹೇಳಿ ಅದ್ರ ಮೇಲೆ ನನ್ನ ಅಣ್ಣನ ಮೇಲೆ ಕೇಸ್ ಹಾಕ್ಕೊಳ್ಬೇಕು. ಬಟ್ ಇದಕ್ಕೆಲ್ಲ ಜನರಲ್ ಆಗಿ ಲಿಮಿಟೇಷನ್ ಅಂತ ಬರುತ್ತೆ. ಲಿಮಿಟೇಷನ್ ಅಂದರೆ ಏನು? ಜನರಲ್ ಆಗಿ ನಾವು ಮೂರು ವರ್ಷ ನನಗೆ ಗೊತ್ತಾಗಿದ ತಕ್ಷಣ ಮೂರು ವರ್ಷದ ಒಳಗಡೆ ಕೇಸ್ ಹಾಕ್ಕೊಳ್ಬೇಕು, ಅಥವಾ ನನ್ನ ತಂದೆ ಏನಾದ್ರು ನನಗೆ ಎಕ್ಸಾಮ್ ಮಾಡಿದ್ದಲ್ಲಿ ಹನ್ನೆರಡು ವರ್ಷಗಳು ಅಂತ ಲಿಮಿಟೇಷನ್ ಬರುತ್ತೆ. ಒಂದು ಯಾವುದೋ ಒಂದು ಆಸ್ತಿನ ನನಗೆ ಬರಬೇಕಾಗಿರುವಂತಹ ಭಾಗ ನನಗೆ ಬಂದಿಲ್ಲ, ನನ್ನ ತಂದೆ ಅಥವಾ ನಮ್ಮ ಅಣ್ಣ ಅದನ್ನ ಆಚೆಗೆ ಹಾಕಿದ್ದಾರೆ. ಸೊ ಅಲ್ಲಿ ಲಿಮಿಟೇಷನ್ ಬಂದು ಹನ್ನೆರಡು ವರ್ಷ. ಬಟ್ ನನಗೆ ಇವಾಗ ಗೊತ್ತಾಗಿದೆ ನಮ್ಮ ಅಣ್ಣ ನಂಗೆ ಈ ಥರ ಮೋಸ ಮಾಡಿದೆ ನನಗೆ ಗೊತ್ತಾಗಿದೆ, ಆ ಗೊತ್ತಾಗಿದ್ದ ದಿನದಿಂದ ಮೂರು ವರ್ಷ. ಸೊ ಐದರ್ ಹನ್ನೆರಡು ವರ್ಷ ಆಗುತ್ತೆ, ಇಲ್ಲಾಂದರೆ ಮೂರು ವರ್ಷ. ಈ ಎರಡು ವಿಚಾರದಲ್ಲಿ ನಾನು ಕೇಸ್ ಹಾಕ್ಕೊಳ್ಬೇಕಾಗತ್ತೆ.
ಓಕೆ. ಈಗ ಲಿಮಿಟೇಷನ್ ಅಂತ ಹೇಳಿ ಬಂದಾಗ ಆ ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟಿಗೆ ಸಂಬಂಧಪಟ್ಟಂತೆ ಒಂದು ಮೂರು ವರ್ಷ ಮತ್ತು ಹನ್ನೆರಡು ವರ್ಷ.
ಹೌದು,
ಅದು ಎನಿ ಗಿಫ್ಟ್ ಆಗಿರ್ಬೋದು ಅಥವಾ ಡೀಡ್ ಆಗಿರ್ಬೋದು, ಆ, ಯಾವ ಒಂದು ಆಪ್ಷನ್ ಮೂಲಕ ಅವರು ಟ್ರಾನ್ಸ್ಫರ್ ಮಾಡಿರ್ತಾರ?
ಎಲ್ಲದನ್ನೂ ಅಲ್ಲ, ಇವಾಗ ಗಿಫ್ಟ್ ಏನಾದರೂ ಬಂತು ಅಂದರೆ ಮೂರು ವರ್ಷ, ಅಥವಾ ಸೇಲ್ ಡೀಡ್ ಆಗಿದೆ ಅಂತಂದ್ರೂ ಮೂರು ವರ್ಷ. ಬಟ್ ಒಂದು ವೇಳೆ ಇದು ಪಾರ್ಟಿಷನ್ ಆಗಿರಬೇಕು ಅಥವಾ ನನಗೇನೋ ಒಂದು ಶೇರ್ ಬರಬೇಕಿತ್ತು ನನ್ನ ತಂದೆ ಇದರಲ್ಲಿ, ಅದರಲ್ಲಿ ಹನ್ನೆರಡು ವರ್ಷ. ಜನರಲ್ ಆಗಿ ಪಾರ್ಟಿಷನ್ ಸೂಟ್ಸಲ್ಲಿ ಟೈಮ್ ಲಿಮಿಟ್ ಅಂತ ಪ್ರಿಸ್ಕ್ರೈಬ್ ಮಾಡಲ್ಲ. ಯಾಕೆಂದರೆ ಇವಾಗ ಒಂದು ನಾಲ್ಕೈದು ಜನ ಅಣ್ಣ ತಮ್ಮಂದಿರ್ತಾರೆ, ಯಾರೋ ಒಬ್ಬರು ನೋಡ್ಕೊಳ್ತಾನೆ ಇರ್ತಾರೆ, ಇವ್ರಿಗೆ ಗೊತ್ತಿಲ್ಲದೆ ಅವ್ರು ಒಬ್ಬರು ಮಾರಿರಬಹುದು. ಸೊ ನಾನು ಇನ್ನೊಂದು ಹತ್ತು ಹದಿನೈದು ವರ್ಷ ಆದಮೇಲೂ ನಾನು ಬಂದು ಕೇಸ್ ಹಾಕ್ಕೊಳ್ಬೋದಾ? ಹಾಕ್ಕೊಳ್ಬಹುದು. ಜನರಲ್ ಆಗಿ ಪಾರ್ಟಿಷನ್ಗೆ ಟೈಮ್ ಲಿಮಿಟ್ ಇರಲ್ಲ. ಬಟ್ ಏನು ಅಂತಂದರೆ ನನಗೆ ಅವೇರ್ನೆಸ್ ಇತ್ತು, ಅವೇರ್ನೆಸ್ ಇದ್ದರೂ ನಾನು ಕೇಸ್ ಹಾಕಿಲ್ಲ ಅಂತಂದ್ರೇ ಆವಾಗ ಮೂರು ವರ್ಷ ಬರುವಂಥದ್ದು. ಸಪೋಸ್ ನನಗೆ ಅವೇರ್ನೆಸ್ ಇಲ್ಲ, ನನ್ನ ಪಾರ್ಟ್ ನನ್ನ ಪಾರ್ಟಿಷನಿಂದ ತೆಗ್ದ್ಬಿಟ್ಟಿದ್ದಾರೆ ಅಂತಂದರೆ ಆವಾಗ ಹನ್ನೆರಡು ವರ್ಷ ಬರುತ್ತೆ. ಬಟ್ ಪಾರ್ಟಿಷನ್ ಸೂಟ್ಸಲ್ಲಿ ಮಾತ್ರನೇ ಟೈಮ್ ಲಿಮಿಟ್ ಅಂತ ಪ್ರಿಸ್ಕ್ರೈಬ್ ಮಾಡಿರಲ್ಲ.
ಸರ್, ಇವಾಗ ಪಿ ಟಿ ಸಿ ಎಲ್ ಆ್ಯಕ್ಟಲ್ಲಿ ಕೂಡ ಒಂದಷ್ಟು ಲಿಮಿಟೇಷನ್ಸ್ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೀವಿ. ಅಂದರೆ ಇವಾಗ ಪ ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಅವರು ಅವರ ಒಂದು ಆಸ್ತಿಯನ್ನು ಅವರು ಮಾರಾಟ ಮಾಡಬೇಕು ಅಂದರೆ ಸರ್ಕಾರ ಪರ್ಮಿಷನ್ ತಗೊಳ್ಬೇಕು ಅನ್ನುವಂಥದ್ದು. ಸೊ ಬೇರೆ ಯಾರದ್ದು ಪರ್ಮಿಷನ್ ಇಲ್ಲದೆ ಮಾರಾಟ ಮಾಡುವಂಥ ಅವಕಾಶಗಳು ಇದೆಯಾ? ಅದು ಯಾವ ಸಂದರ್ಭದಲ್ಲಿ?
ಇದೆ. ಅದೇನಾಗುತ್ತೆ ಅಂತಂದರೆ ಇವರ ಕಾಸ್ಟ್ ಬೇಸಿಸ್ ಮೇಲೆ ಏನಾದ್ರು ಕೊಟ್ಟಿದ್ದಲ್ಲಿ ಇವರು ಆ ಒಂದು ಜಾತಿ ಅಥವಾ ಪಂಗಡಕ್ಕೆ ಸೇರ್ತಾರೆ ಅಂತ ಕೊಟ್ಟಿದ್ದು ಎಕ್ಸ್ಪ್ಲಿಸಿಟ್ ಆಗಿತ್ತು ಅಂತಂದರೆ ಆವಾಗ ಸ್ಟೇಟ್ ಪರ್ಮಿಷನ್ ಕೊಡುತ್ತೆ. ಬಟ್ ಇನ್ ಕೆಲವೊಂದರಲ್ಲಿ ಏನಾಗುತ್ತೆ, ಇವರು ಅಪ್ಸೆಟ್ ಪ್ರೈಸ್ ಅಂತ ಒಂದು ಕ್ವಾಂಟಮ್ನ ಕೊಟ್ಟಿರ್ತಾರೆ, ಮಾರ್ಕೆಟ್ ರಿಲೇಟೆಡ್ ವ್ಯಾಲ್ಯೂ ಏನಾದ್ರು ಕೊಟ್ಟಿದ್ದಲ್ಲಿ, ಅಥವಾ ಜನರಲ್ ಗ್ರ್ಯಾಂಟ್ ಅಂತಲೂ ಕರಿತೀವಿ. ಜನರಲ್ ಗ್ರ್ಯಾಂಟ್ ಅಂದರೆ ಏನು, ಎಲ್ಲ ಕಾಸ್ಟ್ಗಳನ್ನು ಸೇರಿಸಿ ಇವರು ಒಂದು ಕಾಸ್ಟು ಬೇರೆಯವ್ರ ಕಾಸ್ಟ್ ಜೊತೆ ಸೇರಿ ಕೊಟ್ಟಿದ್ದಲ್ಲಿ ಜನರಲ್ ಗ್ರ್ಯಾಂಟ್ ಆಗಿದ್ರೆ ಸ್ಟೇಟ್ ಪರ್ಮಿಷನ್ ಬೇಡ. But at the same time G M F C scheme ಅಂತ ಇದೆ, ಗ್ರೋ ಮೋರ್ ಫುಡ್ ಸ್ಕೀಮ್ ಅಂತ ಕರಿತೀವಿ. ಆ ಒಂದು ಸ್ಕೀಮ್ ಅಡಿಯಲ್ಲಿ ಎಲ್ಲರಿಗೂ, ಅಲ್ಲಿ ಬೇರೆ ಧರ್ಮದವರು ಇರ್ಬೋದು, not just cost, ಬೇರೆ ಧರ್ಮದವರು ಇರ್ಬೋದು. ಸೊ ಎಲ್ಲರಿಗೂ ಒಂದು ಇಪ್ಪತ್ತೈದು ಎಕರೆ ಜಮೀನಿದೆ, ಒಬ್ಬೊಬ್ರಿಗೂ ಒಂದೊಂದು ಎಕರೆ ಕೊಡ್ತಾ ಬಂದಿದೆ ಸರ್ಕಾರ ಅಂತ ಪ್ರೂವ್ ಮಾಡೋಕ್ಕಾಯ್ತು ಅಂತಂದರೆ ಅಲ್ಲಿ ಸ್ಟೇಟ್ ಪರ್ಮಿಷನ್ ಅವಶ್ಯಕತೆ ಬರಲ್ಲ. ಬಟ್ ಏನಾದರೂ ಈ ಕಾಸ್ಟಿಗೆ ಅಂತಲೇ ಕೊಟ್ಟಿದ್ರೆ ಆವಾಗ ನಾವು P T C L land ಅಂತ ಕರಿತೀವಿ. ಬಟ್ ಜನರಲ್ ಗ್ರ್ಯಾಂಟ್ ಆಗಿದ್ದು ಅಥವಾ ಜಿ ಎಮ್ ಎಫ್ ಸಿ ಸ್ಕೀಮಲ್ಲಿ ಕೊಟ್ಟಿದ್ದರೆ ಆವಾಗ ಸ್ಟೇಟ್ ಪರ್ಮಿಷನ್ ಬೇಕಾಗಲ್ಲ. ಒಂದು ವೇಳೆ ನಾನು ದುಡ್ಡು ಏನಾದ್ರು ಕೊಟ್ಟಿದ್ರು, ಅಪ್ಸೆಟ್ ಪ್ರೈಸ್ ಸರ್ಕಾರಕ್ಕೆ ಕೊಟ್ಟಿದ್ರು ಸಹಿತ ಸ್ಟೇಟ್ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಬಟ್ ಈ ಕಂಡೀಷನ್ಸ್ ಯಾವುದು ಇಲ್ಲ, ಜನರಲ್ ಗ್ರ್ಯಾಂಟ್ ಅಲ್ಲ, G M F C grant ಅಲ್ಲ, ಅಪ್ಸೆಟ್ ಪ್ರೈಸ್ ಕಟ್ಟಿಲ್ಲ ಅಂತಂದರೆ ಆವಾಗ ಅದು ಆ ಒಂದು ಕಾಸ್ಟಿಗೆ ಕೊಟ್ಟಿದ್ದು ಅಂತ ಹೇಳಿ ಅಲ್ಲಿ ನನಗೆ ಸ್ಟೇಟ್ ಪರ್ಮಿಷನ್ನ ತಗೊಳ್ಬೇಕಾಗುತ್ತೆ.
ಇನ್ ಕೇಸ್ ಗೊತ್ತಿಲ್ಲದೆ ಈ ಥರ ಆಸ್ತಿಯನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ರೆ ಅಥವಾ ಕೆಲವೊಂದು ಆಮಿಷಗಳನ್ನು ಒಡ್ಡಿ ಆಸ್ತಿಗಳನ್ನು ಬರ್ಸ್ಕೊಂಡು ಬಿಟ್ಟಿದ್ರೆ ಆ ಟೈಮಲ್ಲಿ ಯಾವ ರೀತಿ ಫೈಟ್ ಮಾಡ್ಬೋದು?
ಅಂಥ ಟೈಮಲ್ಲಿ ನಾನು ಏನು ಮಾಡಬೇಕಾಗುತ್ತೆ, ಅಸಿಸ್ಟೆಂಟ್ ಕಮಿಷನರ್ ಮುಂದೆ ನಾನೊಂದು ಕೇಸ್ ಹಾಕ್ಕೊಳ್ಬೇಕಾಗುತ್ತೆ. ಸೇಯಿಂಗ್ ನನ್ನ ಇದನ್ನು ಫ್ರಾಡ್ ಮಾಡಿದ್ದಾರೆ, ನನ್ನ ತಂದೆಗೆ ಗೊತ್ತಿಲ್ಲ, ಬಾ ನಿನಗೇನೋ ಒಂದು ಪೇಪರ್ಸ್ ಕೊಡಿಸ್ತೀನಿ ಅಂತ ಹೇಳಿ ಸೈನ್ ಮಾಡಿಸ್ಕೊಂಬಿಟ್ಟಿದ್ದಾರೆ ಅಂತ ಹೇಳಿ ಫಸ್ಟು ನಾನು ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಒಂದು ಕೇಸ್ ಹಾಕ್ಕೊಳ್ಬೇಕಾಗುತ್ತೆ. ಅಸಿಸ್ಟೆಂಟ್ ಕಮಿಷನರ್ ಇದು ಫಸ್ಟ್ ಆಫ್ ಆಲ್ ಇದು ಪಿ ಟಿ ಸಿ ಎಲ್ ಅಡಿಯಲ್ಲಿ ಬರುತ್ತಾ ಇಲ್ವಾ ಅಂತ ಅಸರ್ಟೈನ್ ಮಾಡ್ತಾರೆ. ಒಂದು ಸರಿ ಇದು ಫೋರ್ಸ್ ಅಥವಾ ಕೋಯರ್ಷನಿಂದ ಮಾಡಿರೋದು ಅಥವಾ ಫ್ರಾಡ್ ಕಮಿಟ್ ಮಾಡಿರೋದು ಅಂತ ಗೊತ್ತಾಯಿತು ಅಂತಂದರೆ ಆ ಪರ್ಚೇಸ್ ಅಥವಾ ಏನು ಸೇಲ್ ಆಗಿದೆ ಅದನ್ನು ನಲ್ ಅಂಡ್ ವಾಯ್ಡ್ ಅಂತ ಡಿಕ್ಲೇರ್ ಮಾಡುವಂತಹ ರೈಟು ಅಸಿಸ್ಟೆಂಟ್ ಕಮಿಷನರ್ ಇರುತ್ತೆ. ಸೊ ಅಸಿಸ್ಟೆಂಟ್ ಕಮಿಷನರ್ ಮಾಡಿರುವಂತಹ ಒಂದು ಆರ್ಡರ್ನ ಚಾಲೆಂಜ್ ಮಾಡಿಕೊಂಡು ಡಿ ಸಿ ಮುಂದೆ ಹೋಗಬಹುದು, ಡಿ ಸಿ ಮಾಡಿರುವಂತಹ ಆರ್ಡರ್ನ ಚಾಲೆಂಜ್ ಮಾಡಿಕೊಂಡು ಹೈಕೋರ್ಟ್ ಮುಂದೆ ಕೂಡ ಬರಬಹುದು.
ಓಕೆ, ಹಾಗಿದ್ರೆ ಇವಾಗ ಯಾರೋ ನಮ್ಗೆ ಆಸ್ತಿಯನ್ನು ಕೊಡ್ತಿದ್ದಾರೆ, ಅದು ನಮ್ಮ ರಿಲೇಟಿವ್ ಆಗಿರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ಚಿಕ್ಕಪ್ಪ ಚಿಕ್ಕಮ್ಮ ಯಾರೇ ಆಗಿರ್ಬೋದು, ನಮಗೆ ಆಸ್ತಿ ಬರ್ತಿದೆ ಅಂತ ಅಂದಾಗ ಸೊ ನಾವು ಯಾವ ರೀತಿ ಅಲರ್ಟ್ ಆಗಿರಬೇಕು ಆ್ಯಂಡ್ ನಾವು ಯಾವ ತರಹ ನಮಗೆ ಬರಬೇಕಾಗಿರೋ ಪ್ರಾಪರ್ಟಿಯನ್ನು ಸೇಫ್ ಮಾಡ್ಕೋಬೋದು?
ಯಾ ಹೇಗೆ ಸೇಫ್ ಮಾಡ್ಕೊಳ್ಬೇಕು ಅಂತಂದರೆ, ಇಮಿಡಿಯೇಟಾಗಿ ನೀವು ಒಂದು ಏನೇ ಸೇಲ್ ಡೀಡ್ ಆಗಿದ ತಕ್ಷಣವೇ ಅದರಲ್ಲಿ ಬೇಕಾಗಿರುವಂತಹ ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಾ ಅಂತ ಫಸ್ಟ್ ನೋಡಿ. ಮದರ್ ಡೀಡ್ಸ್ ಇದೆಯಾ, ಅದ್ರ ಡೀಡ್ಸ್ ಪ್ರೀವಿಯಸ್ ಡೀಡ್ಸ್ ಎಲ್ಲ ಇದೆಯಾ, ಎಲ್ಲ ಒರಿಜಿನಲ್ಸ್ ಏನಿದೆ ಅದನ್ನೆಲ್ಲ ತಗೊಳ್ಳಿ. ಒಂದು ತೊಗೊಂಡಾದ ನಂತರ ಇ ಸಿಯಲ್ಲಿ ನಿಮ್ಮ ಹೆಸರು ಬರ್ತಿದೆಯಾ ಅಂತ ಇಮಿಡಿಯೇಟಾಗಿ ನೋಡಬೇಕಾಗತ್ತೆ. ಕೆಲವೊಮ್ಮೆ ತೊಗೊಳಕ್ಕೂ ಮುಂಚೆ ಕೆಲವೊಂದು ಪ್ರಾಪರ್ಟೀಸ್ನ ಮಾರ್ಗೇಜ್ ಮಾಡಿಬಿಟ್ಟಿರ್ತಾರೆ, ಯಾವುದೋ ಬ್ಯಾಂಕಿಗೆ ಹಡ ಇಟ್ಬಿಟ್ಟಿರ್ತಾರೆ. ಸೊ ಆವಾಗ ಅಂಥ ಟೈಮಲ್ಲಿ ಇ ಸಿದು ಎಂಡೋರ್ಸ್ಮೆಂಟ್ ಎಲ್ಲ ನೋಡಲೇಬೇಕಾಗುತ್ತೆ. ಇವರೇನಾದ್ರು ಹಡ ಇಟ್ಟಿದ್ದಾರಾ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಇ ಸಿಯಲ್ಲಿ. ಒಂದು ವೇಳೆ ಅದು ಯಾವುದು ಇಲ್ಲ, ಕ್ಲಿಯರ್ ಟೈಟಲ್ ಇದೆ ಅಂತಂದರೆ ನಾವು ಇಮಿಡಿಯೇಟಾಗಿ ಅದನ್ನು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟುವಂಥದ್ದು, ಖಾತೆ ಮಾಡಿಸಿಕೊಳ್ಳುವಂಥದ್ದು, R T C agricultural property ಆದರೆ ಅಗ್ರಿಕಲ್ಚರಲ್ ಪ್ರಾಪರ್ಟಿ ಆರ್ ಟಿ ಸಿಯಲ್ಲಿ ನನ್ನ ಹೆಸರು ಬರ್ತಿದೆಯಾ ಅಂತೆಲ್ಲ ನೋಡುವಂಥದ್ದು, ಎಮ್ ಆರ್ ಅಲ್ಲಿ ನನ್ನ ಹೆಸರು ಬರ್ತಿದ್ಯಾ ಅಂತ ನೋಡುವಂಥದ್ದು, ಇದನ್ನೆಲ್ಲ ಮಾಡಿಕೊಂಡು ಫಿಸಿಕಲ್ ಪೊಸೆಷನ್ನು ಕೂಡ ತೊಗೊಳ್ಬೇಕಾಗತ್ತೆ. ಫಿಸಿಕಲ್ ಪೊಸೆಷನ್ ಅಂದರೆ ಈಗ ನಾನು ಪ್ರಾಪರ್ಟಿ ತೊಗೊಂಡಿದ್ದ ತಕ್ಷಣ ನಾನು ಆ ಪ್ರಾಪರ್ಟಿ ಸುತ್ತ ನಾನು ಕಾಂಪೌಂಡ್ ಹಾಕಿಸ್ಬಿಡ್ತೀನಿ, ಇಮಿಡಿಯೇಟಾಗಿ ಎಲೆಕ್ಟ್ರಿಸಿಟಿ ಸಪ್ಲೈ ತೊಗೊಳ್ತೀನಿ, ವಾಟ್ರ್ ಬಿಲ್ನ ನಾನೇ ಕಟ್ತೀನಿ. ಸೊ ಇದೆಲ್ಲ ಆದಾಗ ನನಗೆ clear cut rules, I mean clear cut statutory provisions ಇದೆ. ನಾನು B B B W S S B ಹತ್ರ ಅಥವಾ ಕೆ ಇ ಬಿ ಹತ್ರ, ಬೆಸ್ಕಾಮ್ ಹತ್ರ, ಇವ್ರ ಹತ್ರ ಬಿಲ್ ನನ್ನ ಹೆಸ್ರಿಗೆ ಬರ್ತಿದೆ ಅಂತಂದರೆ ಪೊಸೆಷನಲ್ಲೂ ನಾನೇ ಇದ್ದೀನಿ, ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಹೆಸರಲ್ಲೇ ಇದೆ ಅಂತ ಹೇಳಿ ನಾನು ಕೋರ್ಟ್ ಮುಂದೆ ವಾದ ಮಾಡೋದಕ್ಕೆ, ಆರ್ಗ್ಯೂ ಮಾಡೋದಕ್ಕೆ ಈಸಿ ಆಗುತ್ತೆ.
ಎಸ್ ಸರ್, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
ನಮಸ್ತೆ, thank you.
Yes, ಇನ್ನು ವೀಕ್ಷಕರೇ, ನಿಮಗೆ ಈ ಟ್ರಾನ್ಸ್ಫರ್ ಪ್ರಾಪರ್ಟಿ ಆ್ಯಕ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಬಟ್ ನಿಮ್ಮ ಮನೆಗಳಲ್ಲಿ ಏನಾದರೂ ವ್ಯಾಜ್ಯಗಳಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಾಮೆಂಟ್ ಬಾಕ್ಸ್ಗಳಲ್ಲಿ ನಿಮ್ಮ ಒಂದು ಪ್ರಶ್ನೆಗಳನ್ನು ಹಾಕಬಹುದು. ನಾವು ಮುಂದಿನ ಒಂದು ಸಂಚಿಕೆಗಳಲ್ಲಿ ಆ ಪ್ರಶ್ನೆಗಳಿಗೆ ನಮ್ಮ ವಕೀಲರ ಮೂಲಕ ಉತ್ತರಗಳನ್ನು ಕೊಡುವ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.